ಏ, ಅಲ್ಲಿ ಹಾರೋದು ಬೇಡ, ಆ ಕಡೆಯಿಂದ ಹೋಗುವುದಿದ್ರೆ. ಇಲ್ಲಿ ಬಾ.
ಓ,
ಹೋಗುವಂದ ಕ್ಷಣ ಹೊರಡುವುದಾ?
ಮತ್ತು ಹೋಗುವಂತ ಕ್ಷಣ ಬರುವುದ ಒಡೆಯ?
ಏ, ಯಾಕೆ ಅಂತ ಕೇಳಬೇಡವೇನಾ?
ಓ, ಯಾಕೆ ಅಂತ ಕೇಳಬಹುದಿತ್ತು.
ಕೇಳಿದ್ರೆ
ನೀವಿರುವಾಗಲೂ ನಾ ಅಧಿಕ ಮಾಡ್ದಂಗೆ
ನಿನ್ನ ಕರ್ಮ ಅಂದ್ರೆ ನಾವು ಅಧಿಕ ಪ್ರಸಂಗ ಮಾಡುವುದಕ್ಕಾಗೇ ಇದ್ದವರ?
ಅಯ್ಯಯ್ಯೋ, ಅದೆಲ್ಲ ನಾವು ಹೇಳ್ಬಾರ್ದು.
ಏ, ಹೇಳ್ಬಾರ್ದಂದ್ರೆ ಮಾಡುವುದು ನಾವೇ ಅಂತಲ್ಲ. ಏಯ್, ಈ ಕಡೆ ಕರೆದಿದ್ದೇನೆ, ನೀನಿರುವುದೆಲ್ಲ
ಓ, ಹಾಂ, ನಾನು ಹೆಬ್ಬ ಹೆಬ್ಬ
ಇದ ಬೇಡ, ಆ ಕಡೆ ಹೋಗ್ಬೇಡ, ಉಂಟಲ್ಲಿ ಹೆಬ್ಬಾಗಿಲಲ್ಲಿ.
ಹಾಂ, ಹೌದು,
ನಿನ್ನ ಕೆಲಸ ಏನಲ್ಲಿ?
ಅಲ್ಲೇ ವಿಚಾರಣೆ ಮಾಡಿ ಒಳಗೆ ಬಿಡೋದು, ವಿಮರ್ಶಿಸಿ ಹೊರಗೆ ಬಿಡೋದು,
ವಿಚಾರಣೆ ಮಾಡಿ ಒಳಗೆ ಬಿಡುವುದು,
ವಿಮರ್ಶಿಸಿ ಹೊರಗೆ ಬಿಡೋದು.
ಅವರನ್ನು ಹೊರಗೆ ಬಿಡುವುದು.
ಹೌದು
ಇದೇ ಕಾಯಕದಲ್ಲಿ ನಿರತನಾದವ ನೀನು.
ಹೌದು, ಹಾಂ,
ಸತ್ಯ ಅಂತ ಆದ್ಮೇಲೆ ಇಲ್ಲಿ ಕರೆದದ್ದು ಯಾಕೆ ಬಲ್ಲೆಯ?
ಇಲ್ಲ.
ಒಂದು ಕೆಲಸ ಇವತ್ತು ಮಾಡಲೇಬೇಕು ನೀನು.
ಯಾವ
ಅರುಗಿಸು ಕೃಷ್ಣಗೆ ಸಭೆಯ, ಅರುಗಿಸು ಕೃಷ್ಣಗೆ ಸಭೆಯ ಪ್ರವೇಶಿಸದಿರುವಂದದಿ ನೀನು, ಪ್ರವೇಶಿಸದಿರುವಂದದಿ ನೀನು.
ನೀನು
ಎರಡಂಗನು ತಲಿ ದೋಷದಳಿರಂದ ನಲಿದ ಮುರಹರನು.
ಏ ದೂತ
ಓ ನಾಥ,
ಎಂತದ ನಾಥ,
ನಾಥ ನಾಥ,
ಹೊಯ್ ಹಾಗೆ ಮಾಡಬೇಡ. ಏಯ್, ದ್ವಾರದಲ್ಲಿರುವಂತಹ ನಿನ್ನನ್ನ ಹತ್ತಿರಕ್ಕೆ ಕರೆದ ಕಾರಣ ಇಲ್ಲ ಅಂತ ಭಾವಿಸಿಕೊಳ್ಬೇಡ.
ಓ ಏನು?
ಅಂದ್ರೆ ಅಲ್ಲಿದ್ದಂತಹ ವೇಳೆಯಲ್ಲಿ ಎಲ್ಲರನ್ನೂ ವಿಚಾರಿಸಿ ಒಳಗೆ ಬಿಡುವವ ನೀನು.
ಹಾಂ ಹಾಂ,
ಇಲ್ಲಿಂದ ಹೋಗುವವರನ್ನು ವಿಮರ್ಶಿಸಬೇಕು ಅಂತಿಲ್ಲ, ಅವರೆಲ್ಲ ಹೋಗುತ್ತಾರೆ.
ಹೋಗ್ತಾರೆ.
ಇವತ್ತು ಸಹ ಸಭೆಗೆ ಬರುವವರೆಲ್ಲ ಈಗಾಗಲೇ ಬಂದದ್ದಾಗಿದೆ.
ಹಾಂ, ಹೌದು, ಹಾಂ ಹಾಂ
ಇನ್ನು ಮೇಲೆ ಯಾವ ಕಾರಣಕ್ಕೂ ಯಾರನ್ನೂ, ಅದಕ್ಕಿಂತಲೂ ಮುಖ್ಯವಾಗಿ ಅವ ಬಂದ್ರೆ ಅವನನ್ನು ಮಾತ್ರ ಒಳಗೆ ಬಿಡಬೇಡ.
ಹಾಂ ಹ್ಞೂ. ಅವ ಬರುವುದಿಲ್ಲ ಇವತ್ತು,
ಯಾರ
ಅವ ಇವತ್ತೆಲ್ಲ ಬರುವುದಿಲ್ಲ.
ಯಾರ ಅವ ಅಂದ್ರೆ? ಅವ ಅಂದ್ರೆ ಯಾರು ಅಂತ ಗೊತ್ತಾಯ್ತ ನಿನಗೆ?
ಇದು
ಅವ ಅಂದ್ರೆ ಇವ.
ಇವನ ಇವ ಹೆಚ್ಚು ಕೂತ್ಕೊಳ್ಳೋದಿಲ್ಲ, ಹೋಗ್ತಾನೆ.
ಇವ ಬಿಟ್ಟಾಗಿದೆ ಅವನನ್ನ.
ಹೌದು,
ನಾನು ಬಿಡಬೇಡ ಅಂತ ಹೇಳ್ತಾ ಇರುವುದು ಅರ್ಥ ಆಯ್ತಾ ನಿನಗೆ?
ಹಾಂ ಹಾಂ
ಅವ ಇವ ಅಂದ್ರೆ ಬೇರೆ ಅಲ್ಲ, ಕರಿ ನನ್ನ.
ಹಾಂ. ಓ ಕುಪ್ಪುಂತಮ್ಮ,
ಎಂತದ?
ಕುಪ್ಪಂದಮ್ಮ.
ನಿನ್ನ ಅಪ್ಪ ಅವ. ಏಯ್, ನಾನು ಹೇಳ್ತಾ ಇರುವುದು ನನ್ನ ತಮ್ಮನಾಗಿರುವಂತಹ ಕರಿಯನ ಸುದ್ದಿಯನ್ನ.
ಹ್ಮ್.
ನೀನು ಕೊಪ್ಪನ ತಮ್ಮ ಕರಿಯ ಅಂದ್ರೆ ನನ್ನ ಕೊಪ್ಪನ ಮಾಡುವುದು ನೀನು.
ಓ ಅಲ್ಲ, ಇದು ನೀವು ಕೃಷ್ಣ ಹೇಳುವಾಗ ಉಷ್ಣ ಎಸ್ಕೊಳ್ಳೋದು ಯಾಕೆ?
ಏಯ್, ನಮಗೆ ಏರಿತು ಅಂತಾದ್ರೆ ಇಳಿಯುವುದು ಕಷ್ಟ, ನಿನಗೂ ಅರ್ಥ ಆಗಿದೆ ಅಲ್ವಾ?
ಓ ಹೌದೌದು. ಹಾ ಹಾ
ಇವತ್ತು ಸಹ ಏರಿದೆ. ಏರಿದ್ದಕ್ಕೋಸ್ಕರವಾಗಿ ತಡೆಯುತ್ತಾ ಇರುವಂತಹದ್ದು.
ಹಾ.
ಯಾವುದೇ ಕಾರಣಕ್ಕೂ ಕೃಷ್ಣ ಬಂದ ಅಂತ ಆದ್ರೆ ಅವನನ್ನು ಒಳಬಿಡಬೇಡ.
ಅಲ್ಲ, ನಂಗೆ ಸಮಸ್ಯೆ ಅದಲ್ಲ ಒಡೆಯ.
ಏನ?
ನೀವು ಮಹಾರಾಜರು, ಅವರು ಯುವರಾಜರು, ಎಲ್ಲಾದರೂ
ಹ್ಮ್ ಹ್ಮ್ ಹ್ಮ್
ಎಲ್ಲಾದರೂ ನನ್ನ ಮಾತು ಮೀರಿ ಬಂದರೆ?
ಹ್ಮ್ ಒಮ್ಮೆ ಬಂದ ಅಂತ ಆದ್ರೆ ಆ ನಂತರದಲ್ಲಿ ನಿನ್ನ ಕುತ್ತಿಗೆ ಮೇಲೆ ನಿನ್ನ ತಲೆ ಇರುವುದಿಲ್ಲ.
ಹಾಂ ಹಾಂ.
ಅರ್ಥ ಆಯ್ತಾ?
ಈಗ ಅವ್ನು ಬಂದ ತಕ್ಷಣ ಎಂತ ಮಾಡಬೇಕು?
ಅದು ಬಹಳ ಮುಖ್ಯ.
ಹಾಂ
ಹೆಚ್ಚು ಮಾತಾಡುವುದಕ್ಕೆ ಹೋಗಬೇಡ.
ಹಾಂ.
ವಾಚಾಳಿ ಅವ, ಶಬ್ದ ಹೆಚ್ಚಾಡಿದ್ಯಾ ನಿನಗೆ ಕಷ್ಟ ಒದಗೀತು.
ಹ್ಞೂ ಹ್ಞೂ ಹಾಂ
ಕೇವಲ ನಾಲ್ಕೇ ನಾಲ್ಕು ಶಬ್ದ.
ಹಾಂ
ಕೃಷ್ಣ ಆ ಕಡೆಯಿಂದ ಬರ್ತಾನೆ, ನಿಲ್ಲಲೆ.
ಹಾಂ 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 ಹಾಂ. ಯಾವನ ನಿಲ್ಲಲಿ, ಮುಚ್ಚಬಾಯ್ ನಿವಾಸ.
ನನಗೆ ನಿವಾಳಿಸಂತ.
ಅಲ್ಲ, ಅವನಿಗೆ ಹೇಳುದು ಯಾವನ ಮುಚ್ಚಬಾಯ್.
ಬಹಳ ಒಳ್ಳೆಯದು. ಹೆಚ್ಚು ಮಾತಾಡುವುದಕ್ಕೆ ಹೋಗಬೇಡ.
ಮಾತು ಮೌನ, ಬೆಳ್ಳಿ ಬಂಗಾರ.
ಅಪ್ಪನಿಗದು ಮಾತು ಮೌನ ಬೆಳ್ಳಿ ಬಂದ. ಏಯ್, ಒಂದು ಅರ್ಥ ಮಾಡಿಕೋ.
ಓ ಹ್ಞೂ
ಹೆಚ್ಚು ಮಾತಾಡದೆ ಕೆಲಸವನ್ನು ಮಾಡು.
ಹ್ಞೂ.
ಕೆಲಸದಲ್ಲಿ ಯಶಸ್ಸನ್ನ ಸಾಧಿಸಿದ್ರೆ ತಲೆ ಮೇಲೆ ಕೊಡ್ತೇನೆ.
ಮುಂದಿನ ವರ್ಷ ಸನ್ಮಾನ ಉಂಟು ಇಲ್ಲ ಇದೆ.
ತಲೆ ಮೇಲೆ ಇದಲ್ವೋ, ತಲೆ ಮೇಲೆ ಕೊಡ್ತೇನೆ. ಅರ್ಥ ಆಯ್ತಲ್ಲ? ನಾಲ್ಕೇ ಶಬ್ದ ಸರಿಯಾಗಿ ಮಾಡು, ಯಶಸ್ಸನ್ನು ಸಾಧಿಸು. ಯಾವ ಕಾರಣಕ್ಕೂ ಮರಳಿ ಕೃಷ್ಣ ಇಲ್ಲಿ ಬರದೇ ಇದ್ದ.
ಆಯ್ತು.
ಹ್ಮ್.
ಈ ಗ್ರಾಚಾರ ನಮಗೆ ಬೇಕಾಗಿತ್ತ ಇದೆ ಅಲ್ಲ, ನಿಜವಾಗಿ ಹೇಳ್ತೇನೆ ಸ್ವಾಮಿ, ಈ ದೊಡ್ಡವ್ರ ಮನೇಲಿ ಕೆಲಸ ಮಾಡೋದು ಸಮ, ಬಾಳೆ ಮರದ ಏಣಿ ಮಾಡ್ಕೊಂಡು ಮಾಳಿಗೆ ಹತ್ತೋದು ಸಮ.
ಎಂತಾಯ್ತಾ? ಹಾ, ಅಷ್ಟು ಕಷ್ಟನಾ? ಅಷ್ಟು ಕಷ್ಟವಾ?
ಅಲ್ಲ, ಸುಲಭ ಒಂದ್ಸಲ ಹತ್ಕ ಮಾಡ್ಕೊಂಡು ನೋಡಿ ಗೊತ್ತಾಗ್ತದೆ.
ಅಲ್ಲ, ಎಂತಾಯ್ತು ಹಾಗಾದ್ರೆ?
ಯೋಗಿದ್ರೆ ಮಾಳಿಗೆ ಹೋಗ್ತೀರಿ, ಇಲ್ದಿಗಿದ್ದು ಹೋದ್ರೆ ವೈದ್ಯರ ಮನೆ ಹೋಗ್ತೀರಿ.
ಹಾ, ಹೌದಲ್ಲ.
ತಪ್ಪು ಮಾಡುವುದು ಇವ್ರ ತಮ್ಮ, ತಲೆ ಹೋಗುವುದು ನಂದ.
ಹ್ಮ್. ಹಾ. ಹ್ಮ್.
ಏನ್ ಮಾಡ್ಲಿಕ್ಕಾಗ್ತದೆ?
ಹಾ.
ದೇವರನ್ನೆಲ್ಲ ಭಗವಂತ ಬರ್ದಂಗೆ ಆಗ್ತದೆ.
ಯಾವ ದೇವರು, ಯಾವ ಭಗವಂತ?
ಅಲ್ಲ, ಕೃಷ್ಣ ನಮ್ಮ ಪಾಲಿಗೆ ದೇವರು, ಅವನ ಹಣೆಯಲ್ಲಿ ಭಗವಂತ ಹೆಂಗೆ ಬರ್ದಿದ್ನ ಹಾಗಾಗ್ತದೆ.
ಹಾ. ಹ್ಮ್.
ಇಲ್ಲ ನಿಂತ್ಕೊಳ್ತೇನೆ ನೋಡುವ.
ಬಂದನ ಮುರಹರನ ಬಂದನ ಮುರಹರನ ದ್ವಾರದಿ ನಿಂದ ಯಾರನ ಕರೆದು ಕೇಳಿದ. ನಂದ ಕಂದ ಮುಕುಂದ ಕೃಷ್ಣನು ಬಂದ ಪರಿಯ, ನಂದ ಕಂದ ಮುಕುಂದ ಕೃಷ್ಣನು ಬಂದ ಪರಿಯ. ನಂದ ಕಂದ ಮುಕುಂದ ಕೃಷ್ಣನು ಬಂದ ಪರಿಯ. ಆ
ಎಂತಾಯ್ತು ಎಂತಾಯ್ತಾ?
ಯಾವನ ನಿಲ್ಲಲಿ,
ಹಾ, ಓಹೋ,
ಮುಚ್ಚಿ ಬಾಯ್, ಮಾತಾಡಬೇಡ.
ಅಲ್ಲ ನಿನ್ನ ನಿನಗೆ ಎಂಥದ್ದು ಆಗಿದೆ ಬಹುಶಃ.
ಸುಂದರ ಮಂದಿರಗಳಿಂದ ಕೂಡಿದಂಥ ದ್ವಾರಕೆಯನ್ನು ನಿರ್ಮಾಣ ಮಾಡಿದವ ಬಲರಾಮ.
ಹೌದಾ? ಏನಾಯ್ತು?
ಸ್ವಲ್ಪ ಆಲೋಚನೆ ಮಾಡು ಕೃಷ್ಣ.
ಏನಂತ?
ಒಂದು ದ್ವಾರಕೆಯನ್ನು ನಿರ್ಮಾಣ ಮಾಡುವಾಗ ಒಬ್ಬನಿಗೆ ಎಷ್ಟು ಕಷ್ಟ ಆಗುತ್ತದೆ ಅನ್ನುವಂಥ ಪರಿಜ್ಞಾನ ಅರ್ಥ ಮಾಡ್ಕೋ.
ಹಾ,
ಶಾಲೆ
ಅಲ್ಲ ಸಾಯುದೆ.
ಎಲ್ಲಾದರೂ ನೀನು ಉದ್ಧಾರ ಆಗುತ್ತೆ ಅಂತ ನಾನು ಭಾವಿಸಿಕೊಂಡಿದ್ದೆ.
ಹಾ,
ಈ ಜನ್ಮದಲ್ಲಿ ನೀನು ಉದ್ಧಾರ ಆಗುವುದಿಲ್ಲ.
ಮತ್ತೆ ಹೀಗೆ ಇದ್ರು ಉದ್ಧಾರ ಆಗುದು ಹೇಗೆ?
ಎಂತ ಬೇಕಾದ್ರೆ ಮಕ್ಕಳು ಸಾವಿರ ಮರವನ್ನ
ಏ ನನ್ಗೆ ಇದಾಗುದಿಲ್ಲ. ಎಂತದ್ದು?
ಇಷ್ಟೊತ್ತಿನವರೆಗೆ ಹೇಳೋದು ಬಂದು ನಮ್ಮ ಸ್ವಂತದ್ದಲ್ಲ.
ಅದೇ ವಿಚಾರ ಮಾಡಿದೆ ನಾನು.
ಹಾಂ,
ಯಾಕಿದು
ಇವತ್ತು ಅಣ್ಣ ವಾಲ್ಗ ಕೊಟ್ಕೊಂಡು, ಹಾಂ ಓಲಗ ಕೊಟ್ಟು, ಯಾರು ಬಂದರೂ ಒಳಗೆ ಬಿಡು, ಕೃಷ್ಣ ಬಂದರೆ ಮಾತ್ರ ಒಳಗೆ ಬಿಡಬೇಡ ಅಂದ.
ಓಲಗ? ಹಾ ಹಾ, ಹೌದಾ?
ಹೌದು, ಒಂದು ವೇಳೆ ಒಳಗೆ ಬಿಟ್ಟರೆ ನಾನು ಇದು ಒಂದು ತಲೆನೂ ತೆಗಿತೆ ಅಂದ.
ಹಾ,
ನಂಗೆ ತಲೆ ಹೋಗ್ತದೇನೂ ಚಿಂತೆ ಇಲ್ಲ ದೇವರೇ, ತಲೆ ಹೋದ್ಮೇಲೆ ನಿನ್ನ ನೋಡ್ಲಿಕ್ಕೆ ಆಗುವುದಿಲ್ಲ ಅಂತ ಚಿಂತೆ.
ಮತ್ತೇನು? ಹಾ, ಇರಲಿ,
ಯಾಕೆಂದ್ರೆ ನಾ ಗೋಪಾಲನ ಅಭಿಮಾನಿ ನಾನು.
ಸರಿಯಪ್ಪ, ಗೊತ್ತಾಯ್ತು.
ಇಷ್ಟು ಹೇಳಿದ್ರಲ್ಲ, ಹೇಳುವಾಗ ಹೇಗಿದ್ರು ಅಣ್ಣ?
ಕೊಂಡೆಲ್ಲ ಕೆಂಪಾಯ್ಕೊಂಡಿತ್ತಪ್ಪ.
ಮತ್ತೆ ಅವರ ಮಾತನ್ನೆಲ್ಲ ನಂಬಿಕೊಳ್ಳೋದ?
ಹಾ ಹಾ ಹಾ
ನೋಡು, ಅದೇ ಅವರ ಮಾತನ್ನು ಕೇಳಿ ನೀನು ನನ್ನನ್ನು ಒಳಗೆ ಬಿಡಲಿಲ್ಲ ಅಂತ ತಿಳ್ಕೊ, ಹೋಗಿ ಅದನ್ನೇ ಹೇಳ್ತೀಯ ಅಂತ ಇಟ್ಕೋ.
ಹಾ ಹಾ.
ಆಗ ಮತ್ತೂ ಸಿಟ್ಟು ಹೆಚ್ಚಾಗಿ ನನ್ನ ತಮ್ಮನನ್ನು ಒಳಗೆ ಬಿಡದೆ ಇರುವುದಕ್ಕೆ ನೀನೇ ಅವನು, ನೀನು ನನಗೆ ಬೇಕಂತ ಅವರೇ ತಲೆ ತೆಗೆದ್ರೆ
ಇದು ಅದು ವಿಚಿತ್ರ ಉಂಟು ಪ್ರಸಂಗ.
ಮತ್ತೆ
ಇದು ಒಂದದ್ದು ವಿಕೃಷ್ಟ ಪ್ರಸಂಗ.
ಅದು ವಿಷಯ ಹೌದಲ್ಲ.
ಹಾ ಹಾ
ಹಾಗಾಗಿ ಒಂದು ಕೆಲಸ ಮಾಡು, ಅಣ್ಣ ಹೇಳಿದ್ದಾರೆ ಅಂತ ಆದ್ಮೇಲೆ ಅದನ್ನು ಮೀರುವುದು ಸರಿಯಲ್ಲ.
ಹಾ.
ನಿನ್ನ ಉದ್ಯೋಗದಲ್ಲಿಯೂ ನೀನು ತಪ್ಪಿದೆ ಅಂತ ಆಗಬಾರ್ದು.
ನನ್ನಿಂದ ತಪ್ಪು ಅಂತ ಆಗ್ಬಾರ್ದು.
ಆಗಬಾರ್ದು.
ಹಾ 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 ಹಾ.
ಅದಕ್ಕಾಗಿ ಹೋಗಿ ಹೇಳು ನೇರವಾಗಿ. ನೀನು ಹೀಗೆ ಹೇಳು, ರಾಯರೇ, ದ್ವಾರದಲ್ಲಿ ಗಿರಿರಾಯರು ಬಂದಿದ್ದಾರೆ, ಏನು ಮಾಡಬೇಕು ಕೇಳು. ಏನು?
ಹೋಗಿ ಕೇಳ್ತೇನೆ ದೇವ್ರೆ.
ಹಾ
ಆದರೆ ಒಂದು ಮಾತು, ಒಳಗೆ ಹೋದ ನಾನು ಪುನಃ ಹೊರಗೆ ಬರ್ತೇನೆ ಅನ್ನೋ ವಿಶ್ವಾಸ ನನಗಿಲ್ಲ.
ಹಾ ಹ್ಞೂ, ನಾನು ಕೊಡ್ತೇನೆ ಭರವಸೆ.
ಅಲ್ಲ, ನೀವು ಕೊಡ್ಬೋದು, ನಮ್ಮ ಒಂದು ಬೇಕಲ್ಲ.
ಹಾಂ, ಉಳಿಯವ ನೀನು.
ಒಂದು ವೇಳೆ ಒಳಗೆ ಹೋದ ನಾ ಹೊರಗೆ ಬರ್ದೆ ಹೋದರೆ ನನ್ನ ಹೆಂಡತಿ ಮಕ್ಕಳನ್ನು ನಿನ್ನ ಪಾಲಿಗೆ.
ಹಾಂ, ಎಂತ ಮಾತಾಡ್ತೀಯ ನೀನು? ಎಂತ ಮಾತಾಡ್ತೀಯ? ಏನು?
ಬ್ರಹ್ಮಾಂಡವನ್ನೇ ಉದರದಲ್ಲಿ ಧರಿಸಿಕೊಂಡ ನಿನಗೆ ಒಂದಿಷ್ಟು ದೊಡ್ಡ ಜಾಗದಲ್ಲಿ ನಿಲ್ಲುವ ನನ್ನ ಹೆಂಡತಿ ಮಕ್ಕಳು ಹೆಚ್ಚಾಗುತ್ತದೆ.
ಹಾಂ, ಅದನ್ನು ಪ್ರತ್ಯೇಕ ಹೇಳಬೇಕಾ ನೀನು?
ಹ್ಞೂ,
ಹೇಳ್ಬೇಕಾ? ಅದು ಹೊಣೆ ನನ್ನಂತೆ ಬಿಡು.
ಹೌದಾ?
ಹೌದು,
ಹಾಗಿದ್ರೆ ಹೋಗಿ ಹೇಳ್ತೇನೆ.
ನಾನು ಅಲ್ಲಿವರೆಗೆ ಬರೋದಿಲ್ಲ.
ಅಲ್ಲಿವರು ಒಳಗೆ ಬರಬಾರ್ದು.
ಆಯ್ತು ಆಯ್ತು.
ಹಾಂ, ಆಗಲಿ ದೇವ.